ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ಬಿಳವಾರ ಗ್ರಾಮದ ಮೆಹಬೂಬಿ ಗಂಡ ಕಾಶಂ ಸಾಬ್ ಎನ್ನುವರ ಹೊಲದಲ್ಲಿ ಭಾರಿ ಪ್ರಮಾಣದಲ್ಲಿ ಲಿಂಬು ಹಣ್ಣು, ಕುಂಕುಮ ಪತ್ತೆ. ವಾಮಾಚಾರದ ಶಂಕೆಯಲ್ಲಿ ಕುಟುಂಬದ ವಾರಸುದಾರರು. ಯಡ್ರಾಮಿ ತಾಲೂಕಿನ ಬಿಳವಾರ ಗ್ರಾಮದ ಸರ್ವೆ ನಂಬರ್ 60ರಲ್ಲಿ ಜಮೀನಿನ ಪಕ್ಕದ ಮಹಬೂಬಿ ಗಂಡ ಕಾಶಂ ಸಾಬ್ ಎನ್ನುವರ ಹೊಲದಲ್ಲಿ ಭಾರಿ ಪ್ರಮಾಣದ ಲಿಂಬು ಹಣ್ಣು ಹಾಗೂ ಕುಂಕುಮ ಇನ್ನಿತರ ವಾಮಾಚಾರ ನಡೆಸಿದ ಪ್ರಕರಣವನ್ನು ಬಿಳವಾರ ಗ್ರಾಮದಲ್ಲಿ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಜಮೀನಿನ ವಾರಸುದಾರರಾದ ಮೆಹಬೂಬಿ ಗಂಡ ಕಾಶಂ ಸಾಬ್ ಎನ್ನುವವರು ಬೆಳಗಿನ ಜಾವ ಹೊಲಕ್ಕೆ ಹೋದಾಗ ತಮ್ಮ ಜಮೀನಿನ ಬದುವಿನ ಪಕ್ಕದಲ್ಲಿ ಭಾರಿ ಪ್ರಮಾಣದ ಲಿಂಬು ಹಣ್ಣು ಹಾಗೂ ಕುಂಕುಮ ಇನ್ನಿತರ ವಾಮಾಚಾರ ನಡೆಸಿದ್ದಾರೆಂದು ಜಮೀನಿನ ವಾರಸುದಾರರಾದ ಕಾಶಂ ಸಾಬ್ ಚೌಧರಿ ಎನ್ನುವವರು ಪತ್ರಿಕಾ ಪ್ರಕಟಣೆಯಲ್ಲಿ ತಮ್ಮ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಕಿಡಿಗೇಡಿಗಳ ವಿರುದ್ಧ ಕಾನೂನಾತ್ಮಕ ಶಿಸ್ತು ಕ್ರಮ ಕೈಗೊಳ್ಳಬೇಕು ಎಂದು ಈ ಸಂದರ್ಭದಲ್ಲಿ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ವರದಿ ಜಟ್ಟಪ್ಪ ಎಸ್ ಪೂಜಾರಿ.
ಹೆಸರು ಮೆಹಬೂಬ್ ಅಂತ ರೀ.
ಹಾಂ.
ನಮ್ಮ ಬಿಳವಾರ ಗ್ರಾಮದವನು.
ಹಾಂ.
ಇದು ಬಿಳವಾರ, ಇದು ಸರ್ವೆ ನಂಬರ್ 60ರಲ್ಲಿ.
ಹಾಂ.
60ರಲ್ಲಿ ಈ ಥರ ನಿಂಬಿಕಾಯಿ ಇಟ್ಟು ಪೂಜೆ ಮಾಡಿ ಆ ಥರ ಏನು ಮಾಡಿದಾರೋ ನಮಗೂ ಗೊತ್ತಾಗ್ತಿಲ್ಲ.
ಹಾಂ. ಹಾಂ.
ಇಲ್ಲಿ ಹೊಲಕ್ಕೆಲ್ಲ ಬರೋಕ್ಕೆ ಭಯ ಅನ್ಸುತ್ತೆ ನಮಗೂ.
ಹಾಂ.
ಅದು ಏನಾಗಿದೆ ಅಂತ ಏನಂತ ಗೊತ್ತಾಗ್ತಿಲ್ಲ ನಮಗೂ.
ಇದೇನು ತೆಗ್ದು ತೋಡ್ಯಾರಲ್ರಿ, ಎದ್ರದ್ದು?
ಅದು ಏನು ಮಾಡಿದಾರ, ಏನದು ಗುಂಡಿ ತೋಡ್ಯಾರಂತ ಗೊತ್ತಾಗ್ತಿಲ್ಲ.
ಹಾಂ.
ಏನು ಗುಂಡಿ ತೋಡ್ಯಾರ, ಏನು ಏನಾರ ಮಾಟ ಏನಾರ ಅಂತಾರ, ಏನೋ ಮಂತ್ರ ಅದು ಮಾಡಿಸ್ಯಾರೋ ಅದು ನಮ್ಗೆ ಗೊತ್ತಿಲ್ಲ. ಈಗ ನಮ್ಮ ಹೊಲಕ್ಕೆ ಬರೋಕೆ ಭಯ ಅನ್ಸಕತ್ತೈತಿ.
ಎರಡೆರಡು ತೆಗ್ದು ತೋಡಿ ಎರಡೆರಡು ನಂಬಿಕೆ ಇಟ್ರಲ್ಲ.
ಹಾಂ, ಎರಡೆರಡು ತೆಗ್ಗು ಎರಡು ಪ್ರತಿಯೊಂದಕ್ಕೂ ಇಟ್ಬಿಟ್ಟಾರೆ.
ಕುಂಕುಮ ಗಿಂಕುಮ ಏನು ಜೋರು ಹೊಡೆದಾರಲ್ಲ ಯಪ್ಪ.
ಹಾಂ, ಎಲ್ಲದಕ್ಕೂ ಇಟ್ಟು ಪೂಜೆ ಮಾಡ್ಯಾರ. ಪೂಜೆ ಮಾಡಿ ಈಗ ನಾವು ಹೊಲಕ್ಕೆ ಬರ್ಬೇಕಂದ್ರೆ ಭಯ ಅನ್ಸುತ್ತೆ ಈಗ.
ಹಾಂ ಹಾಂ ಹಾಂ. ಯಾರ ಮೇಲೆ ಸಂಶಯ ಅದ ನಿಮಗೆ?
ಸಂಶಯ ಯಾರಂತ ಗೊತ್ತಿಲ್ಲ ರೀ, ಯಾರಂತೂ ನಂಗೆ ಗೊತ್ತಿಲ್ಲ ರೀ.
ಹಾಂ.
ಅದು ರಾತ್ರಿ ರಾತ್ರಿ ಮಾಡ್ಯಾರ.
ರಾತ್ರಿ ರಾತ್ರಿ ಮಾಡ್ಯಾರ.
ಹಾಂ, ರಾತ್ರಿ ರಾತ್ರಿ ಮಾಡ್ಯಾರ ಬಂದು.
ಹಾಂ ಹಾಂ ಹಾಂ.
ಅದು ಏನದ ಅದ್ರ ಬಗ್ಗೆ ಸರ್.
ಪೊಲೀಸ್ ಕಂಪ್ಲೇಂಟ್ ಕೊಡ್ರಿ.
ಹಾಂ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅದಕ್ಕೇನು ತನಿಖೆ ಮಾಡ್ಸೋದದ ಮಾಡಿಸ್ತೀವಿ.
ಓಕೆ, ಭಯ ಬೀಳಕ್ಕೆ ಹೋಗ್ಬೇಡ್ರಿ, ಏನಾಗಲ್ಲ.
ಹಾಂ, ಅದೇ ಭಯ ಅನ್ಸತ್ತೆ ರೀ ನಮ್ಗೆ ಬರೋಕೆ, ಹೊಲಕ್ಕೆ ಬರೋಕೆ ಭಯ ಅನ್ಸಕತ್ತೆ ರೀ.
ಏನಾಗಲ್ಲ, ಏನಾಗಲ್ಲ.
ಈ ಥರ ಮಾಡ್ಕೋತ ಕುಂತ್ರೆ ಹೆಂಗೋ ರೀ?
ಪೊಲೀಸ್ ಕಂಪ್ಲೇಂಟ್ ಕೊಡ್ರಿ.
ನಾವು ಹೊಲಕ್ಕೆ ಬರ್ಬೇಕಾ ಬರ್ಬಾರ್ದು ರೀ?